ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡ್ರೆ, ಕೃಷ್ಣ ಬೈರೇಗೌಡ್ರೆ, ಇದು ಯಾವ ನ್ಯಾಯ ಸ್ವಾಮಿ? ಇದು ಯಾವ ನ್ಯಾಯ ಸ್ವಾಮಿ? ತನಿಖೆ ಯಾವಾಗ? ಯಾಕಂದ್ರೆ ಅವರ ಶಾಪ ತಡೆದೇ ಇರಲ್ಲ, ಅವರ ಶಾಪ ತಡೆದೇ ಇರಲ್ಲ. ಯಾಕಂದ್ರೆ ನಮಗೂ ಕಣ್ಣೀರ್ ಬರ್ತಾ ಇದೆ. ಅಕ್ರಮ ಸಾಗುವಳಿ ಚೀಟಿ ಕೊಟ್ಟಿದ್ದಾರು. ಇದು ಮುಳಬಾಗಿಲು ಪರಿಸ್ಥಿತಿ ಇದಾದ್ರೆ, ಇದು ಮುಳಬಾಗಿಲು ಪರಿಸ್ಥಿತಿ ಇದಾದ್ರೆ, ಇನ್ನು ಮಾಲೂರು ಪರಿಸ್ಥಿತಿ. ಕಂದಾಯ ಮಂತ್ರಿಗಳಾದಂತಹ ಕೃಷ್ಣ ಬೈರೇಗೌಡ್ರೆ, ನಿಮ್ಮ ಆದೇಶವನ್ನು ಕೋಲಾರ ಜಿಲ್ಲಾದ್ಯಂತ ಎಲ್ಲ ಕಂದಾಯ ಸರ್ವೆ ಅಧಿಕಾರಿಗಳು ಪಾಲನೆ ಮಾಡುತ್ತಿದ್ದಾರೆಯೇ? ರಾಜಶೇಖರ್ ಅವಧಿಯಲ್ಲಿ ಮುಳಬಾಗಿಲು ತಾಲೂಕಿನಲ್ಲಿ ನೀಡಿರುವ 2800 ಸಾಗುವಳಿ ಚೀಟಿಯ ತನಿಖೆ ಯಾವಾಗ? ಯಾಕಂದ್ರೆ ರೈತರೇನು ತಪ್ಪು ಮಾಡಿಲ್ಲ, ನಮ್ಗೆ ಸಾಗುವಳಿ ಚೀಟಿ ಕೊಡು ಅಂತ ಹೇಳಿ ತಹಸೀಲ್ದಾರ್ ಹೋಗಿ ಕೇಳಿರ್ಲಿಲ್ಲ. ಆ ತಹಸೀಲ್ದಾರರನ್ನು ದಿಕ್ಕು ತಪ್ಪಿಸಿ ಕೆಲವು ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು 2800 ಅಕ್ರಮ ಸಾಗುವಳಿ ಚೀಟಿ ನೀಡುವ ಮುಖಾಂತರ ರೈತರ ಹತ್ರ ಲಕ್ಷ ಲಕ್ಷ ಹಣವನ್ನು ಪಡೆದು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿಕೊಂಡು ಹೋದಿರುವ ತಹಸೀಲ್ದಾರರು ಮತ್ತು ಅವರಿಗೆ ಸಹಕರಿಸಿರುವ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಯಾವಾಗ ಒಳಪಡಿಸ್ತೀರಾ? ಇಲ್ಲ ಆ ಒಂದು ಸಾಗುವಳಿ ಚೀಟಿಗಳಿಗೆ ದಾಖಲೆಯನ್ನಾರು ಕೊಡಿ. ಯಾಕಂದ್ರೆ ಈಗಾಗಲೇ ಒಂದು ರಾಷ್ಟ್ರೀಯ ಹೆದ್ದಾರಿ ಚೆನ್ನೈ ಕಾರಿಡಾರ್ ಇರ್ಬೋದು, 234 ಇರ್ಬೋದು, ಮತ್ತೆ ಸರ್ಕಾರದಿಂದ ಬರುವ ಅನುದಾನಗಳನ್ನು ಪಡೆಯಲು ಯಾವುದೇ ರೀತಿಯ ದಾಖಲೆ ಇಲ್ಲದ ಕಾರಣ ಕೋಟ್ಯಾಂತರ ರೂಪಾಯಿ ಹಣವನ್ನು ಮತ್ತೆ ಸರ್ಕಾರಕ್ಕೆ ವಾಪಸ್ ಹೋಗ್ತಾ ಇದೆ. ಇದು ಯಾವ ನ್ಯಾಯ ಸ್ವಾಮಿ? ಬಡವರ ಕಣ್ಣೀರನ್ನು ಒರೆಸಬೇಕಾದಂತಹ ಕಂದಾಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ನಾಪತ್ತೆಯಾಗಿದ್ದಾರಾ? ಇಲ್ಲ ರಾಜಶೇಖರ್ ಅವಧಿಯಲ್ಲಿ ನಡೆದಿರುವಂತಹ ಈ ಒಂದು ಸಾಗುವಳಿ ಚೀಟಿಯನ್ನು ಅಕ್ರಮನೋ ಸಕ್ರಮನೋ ಮಾಡಿ, ಇಲ್ಲ ಅದನ್ನು ಸಂಪೂರ್ಣವಾಗಿ ರದ್ದು ಮಾಡಿಬಿಟ್ಟು ಹೊಸ ಸಾಗುವಳಿ ಆದರೂ ಕೊಡಿ. ಅದನ್ನು ಬಿಟ್ಟು 2800 ಸಾಗುವಳಿ ಚೀಟಿ ಕೊಟ್ಟಿದ್ದು ಆಗಿದೆ, ಅದನ್ನು ದಾಖಲೆನೂ ಮಾಡ್ಕೊಡ್ತಾ ಇಲ್ಲ, ಸರ್ಕಾರದಿಂದ ಬರುವ ಅನುದಾನವನ್ನು ಪಡೆಯೋಕ್ಕೂ ಆಗ್ತಾ ಇಲ್ಲ, ಈ ತರ ರೈತರ ಕಣ್ಣೀರನ್ನು ಒರೆಸೋರು ಆಗ್ತಾ ಇಲ್ಲ. ಮತ್ತೆ ಕೆಲವು ಇಲ್ಲಿನ ಕಂದಾಯ ಅಧಿಕಾರಿಗಳು ಇಲ್ಲೇ ಬೆಳೆ ಏನೋ ತಳ ಊರ್ಬಿಟ್ಟಿದ್ದಾರೆ. ಅವ್ರೇನ್ ಮಾಡ್ತಾ ಇದಾರೆ ಅಂದ್ರೆ, ನಿಮ್ಗೆ ನಾವು ಖಾತೆ ಮಾಡ್ಕೊಡ್ತೀವಿ, ಪಹಣಿ ಮಾಡ್ಕೊಡ್ತೀವಿ, ಅದನ್ನ ಪಿ ನಂಬರ್ ದುರಸ್ತಿ ಮಾಡ್ಕೊಡ್ತೀವಿ ಅಂತೇಳಿ ಒಂದು ಕಡತಕ್ಕೆ 5ರಿಂದ 10 ಲಕ್ಷ ಕೇಳ್ತಾ ಇದ್ದಾರೆ. ಬಡ ರೈತ ಎಲ್ಲಿ ತಂದು ಕೊಡ್ಬೇಕು? ಈ ಒಂದು ಸಮಸ್ಯೆನ ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಆದ್ರೆ ಇವಾಗ 2800 ಅಕ್ರಮ ಸಾಗುವಳಿ ಚೀಟಿ ಇನ್ನೂ ಹಂಗೆ ಇದೆ. ಈಗ ಹೊಸದಾಗಿ ಸೆಪ್ಟೆಂಬರ್ 12ರಿಂದ ಹೊಸ ಸಾಗುವಳಿ ಚೀಟಿ ಕೊಡ್ತಾ ಇದ್ದೀರಾ. ಹಿಂದೆ ಪಡೆದಿರೋ ಸಾಗುವಳಿ ಚೀಟಿ ರೈತರು ಏನಾಗ್ಬೇಕು? ಆತ್ಮಹತ್ಯೆ ಮಾಡ್ಕೋಬೇಕಾ? ಈಗ ಚುಕ್ಕನಹಳ್ಳಿ ಮತ್ತು ಏತ್ರಹಳ್ಳಿ ಆ ಒಂದು ಭಾಗದಲ್ಲಿ 234ಗೆ ಹೋಗಿದ್ರೆ, ರಾಷ್ಟ್ರೀಯ ಹೆದ್ದಾರಿ 234ಗೆ, ಅವ್ರಿಗೆ ಪರಿಹಾರ ಬರ್ತಾ ಇಲ್ಲ. ಒಬ್ಬೊಬ್ಬ ರೈತರು 50 ಲಕ್ಷ 60 ಲಕ್ಷ ಇದೆ. ಕೇಳಿದ್ರೆ ದಾಖಲೆ ಕೊಡಪ್ಪ ಅಂತಾರೆ. ನಾವು ದಾಖಲೆಗೆ ಇಲ್ಲೂ ಕೇಳಿದ್ರೆ ನೀವು ಸಾಗುವಳಿ ಚೀಟಿ ಸರಿಯಾಗಿಲ್ಲ, ಅಕ್ರಮವಾಗಿದೆ ಅಂತೇಳಿ. ಅಕ್ರಮ ಸಾಗುವಳಿ ಚೀಟಿ ಕೊಟ್ಟಿದ್ಯಾರು? ಹಿಂದಿನ ತಹಸೀಲ್ದಾರ್ ತಾನೆ. ಅದನ್ನ ವರದಿ ಹಾಕ್ದಾರರು RAVA ತಾನೆ. ಇವ್ರೇನ್ ಮಾಡ್ತಾರೆ, ತಪ್ಸ್ಕೊಂತಾ ಇದಾರೆ, ನಾವ್ ಹಾಕಿಲ್ಲ ನೀವ್ ಹಾಕಿಲ್ಲ ಅಂತೇಳಿ. ಯಾಕಂದ್ರೆ ಗಲ್ಲಿ ಗಲ್ಲಿಯಲ್ಲಿ ಕಳ್ಳೆಪುರಿ ಮಾರ್ದ ಕಟ್ಟ ಸಾಗುವಳಿ ಚೀಟಿ ಮಾರಾಕ್ಬಿಟ್ಟು ಹೋಗ್ಬಿಟ್ರು. ಆ ರೈತರ ಏಳಿಗೆಯನ್ನು ತಿಂದಂತಹ ಹಿಂದಿನ ತಹಸೀಲ್ದಾರ್, ಕಂದಾಯ ಅಧಿಕಾರಿಗಳು ದಯವಿಟ್ಟು ಅವರ ಶಾಪ ತಡೆದೇ ಇರಲ್ಲ. ಯಾಕಂದ್ರೆ ನಮಗೂ ಕಣ್ಣೀರ್ ಬರ್ತಾ ಇದೆ. ಕಷ್ಟ ನಿರಂತರವಾಗಿ ಹೋರಾಟ ಮಾಡೋ ಪರಿಹಾರ ಕೊಡೋಣ ಅಂದ್ರೆ ಕೊಡ್ರೆ ದಾಖಲೆ ಕೊಡ್ರಿ ಅಂತ ಕೇಳ್ತಾರೆ. ನಾವೆಲ್ಲಿ ತಾರೆ ದಾಖಲೆ ಎಲ್ಲಿ ತಂದು ಕೊಡೋದು? ಇದು ಮುಳಬಾಗಿಲು ಪರಿಸ್ಥಿತಿ ಇದಾದ್ರೆ ಇನ್ನು ಮಾಲೂರು ಪರಿಸ್ಥಿತಿ ಅದು ಹೇಳೋ ತೀರೋದೇ ಬೇಡ.
ಅಲ್ಲಿನ ಜನಪ್ರತಿನಿಧಿಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ರೈತನ ಸಾಯಿಲಿ, ಬಡವನನ್ನ ಸಾಯಿಲಿ, ದುಡ್ಡು ಬೇಕು. ಅಲ್ಲ ಸ್ವಾಮಿ, ದುಡ್ಡೇನು ತಲೆ ಹಿಡ್ಕರು ಕೂಡ ಸಂಪಾದನೆ ಮಾಡ್ತಾರೆ. ಆದ್ರೆ ಒಬ್ಬ ಅಧಿಕಾರಿ ಇರ್ಬೋದು, ಒಬ್ಬ ಜನಪ್ರತಿನಿಧಿಯವರು ರೈತ ಪರವಾಗಿ ಕೆಲಸ ಮಾಡಬೇಕು. ಈ ಕೂಡಲೇ ಕಂದಾಯ ಮಂತ್ರಿಗಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅಕ್ಟೋಬರ್ 2ನೇ ತಾರೀಕಿನ ಒಳಗಡೆ ಈ ಒಂದು ಜಿಲ್ಲಾದ್ಯಂತ ಅಕ್ರಮ ಸಾಗುವಳಿಗಳನ್ನು ಸಕ್ರಮಣ ಮಾಡಿ, ಇಲ್ಲ ಅದನ್ನು ರದ್ದು ಮಾಡಿ ಹೊಸ ಸಾಗುವಳಿ ಚೀಟಿಯನ್ನ ಕೊಡಿ, ಇಲ್ಲ ಅವ್ರಿಗೆ ದಾಖಲೆ ಮಾಡಿಕೊಡಿ. ಇಲ್ಲವಾದ್ರೆ ಅಕ್ಟೋಬರ್ 2ನೇ ತಾರೀಕು ಖಂಡಿತವಾಗ್ಲೂ ಗಾಂಧಿ ಜಯಂತಿ ಎಂದು ನಮಗೆ ಸ್ವತಂತ್ರ ತಂದುಕೊಟ್ಟಿದ್ದು ಅವರೇ ಅಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರ ಸಂವಿಧಾನದ ಅಡಿಯ ಪ್ರಕಾರ ಅವರ ಫೋಟೋ ಮತ್ತು ಗಾಂಧಿ ತಾತನ ಫೋಟೋ ನೀಡುವ ಪ್ರಕಾರ ಎಲ್ಲಾ ತಾಲೂಕು ಕಚೇರಿಗಳ ಒಂದು ಗಾಂಧಿ ಜಯಂತಿ ಎಂದು ನಾವು ಕಪ್ಪು ಬಟ್ಟೆ ಆರಿಸುವ ಮುಖಾಂತರ ಈ ಸಾಗುವಳಿ ಚೀಟಿಗೆ ಅಂತ್ಯ ಕೊಡಿ, ರೈತರ ಕಣ್ಣೀರಿಗೆ ಕೊನೆ ಹೇಳಿ ಮತ್ತು ಆ ಒಂದು ಸಾಗುವಳಿ ಚೀಟಿಗಳು ಕೊಟ್ಟಿರುವಂತಹ ಅಧಿಕಾರಿಗಳನ್ನು ಮುಂಪರು ಪರೀಕ್ಷೆಗೊಳಿಸಿ ಶಾಶ್ವತವಾಗಿ ಕೆಲಸದಿಂದ ವಜಾ ಮಾಡಬೇಕೆಂಬ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.